ಹಲೋ ವೀಕ್ಷಕರೇ, ನಾವು ಇವತ್ತು ಎಲ್ಲರೂ ಇಷ್ಟಪಡುವಂಥ ಚುರುಮುರಿಯಿಂದ ಚೂಡ ಮಾಡೋದು ಹೇಗೆ ನೋಡೋಣ ಬನ್ನಿ. ಈಗ ಒಂದು ಕಲ್ಲಿಗೆ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕಿ ಸಣ್ಣಗೆ ಈ ರೀತಿ ಜಜ್ಜಬೇಕು. ಇದಕ್ಕೀಗ ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಸಿಪ್ಪೆ ಬಿಡಿಸಿ ಈ ರೀತಿ ಬೆಳ್ಳುಳ್ಳಿ ಎಸಳುಗಳನ್ನು ಈ ಜೀರಿಗೆ ಮತ್ತು ಬೆಳ್ಳುಳ್ಳಿ ಸಣ್ಣಗೆ ರುಬ್ಬಿ ತೆಗೆದಿಟ್ಟಿದ್ದೀನಿ. ಈ ಕಡೆ ಒಲೆ ಮೇಲೆ ಒಂದು ಪಾತ್ರೆನಿಟ್ಟು ಅದಕ್ಕೆ ಎಣ್ಣೆ ಕಾಯಲು ಇಟ್ಟಿದ್ದೀನಿ. ಈ ಎಣ್ಣೆಗೆ ಸ್ವಲ್ಪ ಸಾಸಿವೆಯನ್ನು ಹಾಕಿದ್ದೀನಿ. ಇತ್ತಾಗ ಮಂಡಕ್ಕಿಯನ್ನು ಕೂಡ ಈ ರೀತಿ ಸ್ವಚ್ಛ ಮಾಡಿಟ್ಟಿದ್ದೀನಿ. ಕರಿಬೇವು ಒಂದು ಬಟ್ಲು, ಖಾರದ ಪುಡಿ, ಉಪ್ಪು, ಇಂಗು, ಶೇಂಗಾ ಕಾಳುಗಳು ಮತ್ತು ಸಕ್ಕರೆ ಪುಡಿ, ಪುಟಾಣಿಯನ್ನು ತೊಗೊಂಡಿದ್ದೀನಿ. ಚುರುಮುರಿಯನ್ನು ಸ್ವಚ್ಛ ಮಾಡಿಟ್ಟಿರಬೇಕು, ಕಸ ಕಡ್ಡಿ ಇರಲಾರ್ದಂಗೆ ನೋಡಿ. ಈಗ ಸಾಸಿವೆ ಸಿಡಿದಾಗಿದೆ. ಇದಕ್ಕೀಗ ಶೇಂಗಾ ಕಾಳುಗಳನ್ನು ಹಾಕಿದ್ದೀನಿ. ಶೇಂಗಾ ಕಾಳುಗಳ ಕಲರ್ ಚೇಂಜ್ ಆಗೋವರೆಗೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈಗ ಪುಟಾಣಿಯನ್ನು ಒಂದು ಸಣ್ಣ ಬಟ್ಲೆ ಹಾಕಿದ್ದೀನಿ. ಶೇಂಗಾ ಕಾಳು ಜಾಸ್ತಿ ಹಾಕಿರಿ, ಟೇಸ್ಟಾಗಿರ್ತಾವೆ. ಕರಿಬೇವನ್ನು ಹಾಕಬೇಕು. ಈಗ ಆಗಲೇ ಜಜ್ಜಿಟ್ಟಿರುವಂಥ ಜೀರಿಗೆ ಮತ್ತು ಬೆಳ್ಳುಳ್ಳಿ ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಒಗ್ಗರಣೆಗೆ ಈಗ ಸ್ವಲ್ಪ ಇಂಗು ಪುಡಿಯನ್ನು ಹಾಕಿದ್ದೀನಿ. ಒಂದು ಬಟ್ಲು ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಸಣ್ಣ ಉರಿಯಲ್ಲೇ ಮಾಡ್ತಾಯಿದ್ದೀವಿ. ಈಗ ಸಕ್ಕರೆ ಪುಡಿಯನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕಬೇಕಾದ್ರೆ ನೋಡ್ಕೊಂಡು ಹಾಕಿ, ಯಾಕಂದರೆ ಚುರುಮುರಿಯಲ್ಲಿ ಕೂಡ ಉಪ್ಪಿರುತ್ತೆ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಈಗ ಈ ಒಗ್ಗರಣೆಯನ್ನು ಚುರುಮುರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಒಗ್ಗರಣೆ ಎಲ್ಲ ಚುರುಮುರಿಗೆ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚುರುಮುರಿ ಚೂಡ ರೆಡಿಯಾಗಿದೆ. ಸಂಜೆ ಚಹಾ ಜೊತೆ ತಿನ್ನಲು ಚುರುಮುರಿ ಚೂಡ ರೆಡಿ. ನೋಡ್ರಿ ಎಷ್ಟು ಚಂದ ಬಂದಿದೆ ಚುರುಮುರಿ ಚೂಡ, ಮಾಡಿ ನೋಡಿ.